ಒಂದೂರಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ರು. ಅವ್ರಿಗೆ ತುಂಬಾನೇ ವಯಸ್ಸಾಗಿತ್ತು. ಅವ್ರ ಹತ್ರ ಒಂದು ಹೊಲನೂ ಇತ್ತು. ಆದ್ರೆ ವಯಸ್ಸಾಗಿರೋದ್ರಿಂದ ಆ ಹೊಲದಲ್ಲಿ ಅವರಿಂದ ಕೆಲಸ ಮಾಡ್ಲಿಕ್ಕಾಗ್ಲಿಲ್ಲ. ಕನಕಯ್ಯನಿಗೆ ಚಿಕ್ಕ ವಯಸ್ಸಿಂದಾನು ಒಂದು ಒಳ್ಳೆ ಅಭ್ಯಾಸ ಇತ್ತು. ಅದೇನಂದ್ರೆ, ಒಂದೊಂದು ವರ್ಷನೂ ಬರುವ ವೈಕುಂಠ ಏಕಾದಶಿಯ ದಿನ ಅವರಿಂದ ಆದಷ್ಟು ಅವ್ರ ಹತ್ರ ಇರುವ ಹಣದಲ್ಲಿ ಆ ಊರಲ್ಲಿರುವ ಎಲ್ಲ ಪ್ರಜೆಗಳಿಗೂ ಅವರು ಅನ್ನದಾನ ಮಾಡೋದನ್ನ ಚಿಕ್ಕ ವಯಸ್ಸಿಂದ ಮಾಡ್ತಾನೆ ಇದ್ರು.
ಇವತ್ತು ಶನಿವಾರ. ನಾನು ಎಷ್ಟೋ ವರ್ಷಗಳಿಂದ ಶನಿವಾರ ವ್ರತ ಮಾಡ್ತೀನಿ. ಇದುವರೆಗೂ ಎಷ್ಟೋ ಶನಿವಾರಗಳು ಕಳೆದೋಯ್ತು. ಆದರೆ ವ್ರತ ಮಾಡೋದು ನಿಲ್ಲಿಸೋಣ ಅಂದರೆ ಮನಸ್ಸು ಕೇಳೋದೇ ಇಲ್ಲ. ನಾನು ಬದುಕಿರುವ ತನಕ ಪ್ರತಿ ಶನಿವಾರ ದೇವರಿಗೆ ದೀಪ ಇಟ್ಟು ಈ ವ್ರತ ಮಾಡ್ತೀನಿ.
ಹಾಗೆ ಕನಕಯ್ಯ ಶನಿವಾರ ದಿನ ಬೆಳಗ್ಗೆನೆ ಎದ್ದು ಅವರ ಮನೆ ಹತ್ರ ಇರುವ ಬಾವಿಯಿಂದ ನೀರನ್ನ ತೆಗೆದು ಆ ಬಾವಿ ಹತ್ರನೇ ಕೂತ್ಕೊಂಡು ಸ್ನಾನ ಮಾಡಿ ಆಮೇಲೆ ಮನೇಲಿರುವ ಒಳ್ಳೆ ಬಟ್ಟೆನ ಹಾಕೊಂಡು ಅಕ್ಕಿ ಹಿಟ್ಟಿಂದ ಬೆಳಕುಗಳನ್ನ ಮಾಡಿ ಆ ಬೆಳಕುಗಳಲ್ಲಿ ಎಣ್ಣೆ ಹಾಕಿ ಆ ದೀಪಗಳನ್ನ ಕತ್ತಿಸ್ತಾ ಇದ್ರು. ಹಾಗೆ ಅಕ್ಕಿಯಿಂದ 7 ಬೆಳಕುಗಳನ್ನ ಮಾಡಿ ಆಮೇಲೆ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಹೂಮಾಲೆನ ಹಾಕಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಕೈ ಮುಗ್ದು ಮನಸಾರೆ ಅವ್ರ ಹತ್ರ ಬೇಡ್ಕೊಳ್ತಿದ್ರು.
ನಿಮಗೆ ಪೂಜೆ ಮಾಡಿದಾಗ 100 ಕೋಟಿ ಆಸ್ತಿ ಕೈಗೆ ಬಂದ ಹಾಗೆ ಸಂತೋಷ ಆಗಿದೆ ಸ್ವಾಮಿ. ನಾನು ಕೇಳ್ಕೊಳ್ಳೋದೆಲ್ಲ ಒಂದೇ, ಪ್ರತಿ ಶನಿವಾರ ನಿನಗೆ ಪೂಜೆ ಮಾಡುವ ಅವಕಾಶವನ್ನು ಕೊಡು. ಯಾವಾಗಲೂ ನನ್ನ ಮನಸ್ಸು ನಿಮ್ಮ ಪಾದ ಬಳಿ ಇರುವಾಗೆ ಮಾಡಿ ಸ್ವಾಮಿ.
ಹಾಗೆ ಕನಕಯ್ಯ ತಾತ ಶನಿವಾರದ ದಿನ ಸ್ವಾಮಿ ವೆಂಕಟೇಶ್ವರನಿಗೆ ಪೂಜೆ ಮಾಡಿ ಆಮೇಲೆ ಊರೊಳಗಡೆ ಹೋಗ್ತಾ ಇದ್ದಾಗ ಅವರ ಮುಂದ್ಗಡೆ ವೀರಯ್ಯ ನಡ್ಕೊಂಡ್ ಬರೋದನ್ನ ನೋಡಿದ್ರು.
ಏನು ಕನಕಯ್ಯ, ಇವತ್ತು ತುಂಬ ಸಂತೋಷವಾಗಿದೆಯಾ? ಏನು ವಿಷಯ? ಇವತ್ತು ಶನಿವಾರ ಅಲ್ವಾ? ನಾನು ನನ್ನ ವೆಂಕಟೇಶ್ವರ ಸ್ವಾಮಿಗೆ ಮನಸ್ಫೂರ್ತಿಯಾಗಿ ಪೂಜೆ ಮಾಡಿದೆ. ನನಗೆ ತುಂಬ ಸಂತೋಷವಾಗಿದೆ. ಹೇಳಿದಾಗೆ ನಿನಗೊಂದು ವಿಷಯ ಹೇಳಲಿಕ್ಕೆ ಮರ್ತೋಯ್ತು. ಏನಾ ವಿಷಯ? ಈ ಸಾರಿ ಬರುವಂಥ ವೈಕುಂಠ ಏಕಾದಶಿಗೆ ನಾನು ನಿನಗೆ ಸ್ವಲ್ಪ ಹಣ ಸಹಾಯ ಮಾಡಬೇಕು ಅಂತ ಇದ್ದೀನಿ. ಪ್ರತಿ ವರ್ಷ ಬರುವ ವೈಕುಂಠ ಏಕಾದಶಿ ದಿನ ನೀನು ನಿನ್ನ ಸ್ವಂತ ಹಣದಲ್ಲಿ ಎಲ್ಲರಿಗೂ ಅನ್ನದಾನ ಮಾಡ್ತೀಯಲ್ವಾ? ಅದಕ್ಕೆ ಈ ಸಲ ನಾನು ಕೂಡ ನಿನಗೆ ಹಣ ಸಹಾಯ ಮಾಡಬೇಕು ಅಂತ ಇದ್ದೀನಿ. ಹೌದಾ? ಖಂಡಿತವಾಗಿ ಮಾಡು. ಇದರಲ್ಲಿ ಕೇಳ್ಕೊಳ್ಳೋ ವಿಷಯ ಏನಿದೆ? ಆ ಸ್ವಾಮಿಗೆ ಯಾರು ಬೇಕಾದರೆ ಸೇವೆ ಮಾಡ್ಬೋದು.
ಹಾಗೆ ಕನಕಯ್ಯ ವೀರಯ್ಯನ ಹತ್ರ ಮಾತಾಡ್ತಾ ಇದ್ರು. ಹಾಗೇನೆ ಕನಕಯ್ಯ ಕೆಲ್ಸ ಎಲ್ಲ ಮುಗಿದ್ಮೇಲೆ ವಾಪಸ್ ಅವರ ಮನೆಗ್ ಹೋದ್ರು.
ದಾರಿಯಲ್ಲಿ ವೀರಯ್ಯ ಸಿಕ್ಕಿ ಒಳ್ಳೆ ಕೆಲಸ ಮಾಡಿದ್ರು. ಇನ್ನು 6 ತಿಂಗಳಲ್ಲಿ ವೈಕುಂಠ ಏಕಾದಶಿ ಬರುತ್ತೆ. ನಾನು ಮರ್ತೇ ಬಿಟ್ಟೆ. ವೀರಯ್ಯ ನೆನ್ಪು ಮಾಡಿಸಿ ಒಳ್ಳೆ ಕೆಲಸ ಮಾಡ್ದ. ಪ್ರತಿ ವರ್ಷ ನನ್ನ ಜೊತೆ ಇರುವ ಯಾವುದಾದ್ರೂ ಬೆಲೆ ಬಾಳುವ ವಸ್ತುವನ್ನು ಮಾರಿ ಅನ್ನದಾನ ಮಾಡ್ತಿದ್ದೆ. ಇವಾಗ ಬೀರೋ ತೆಗೆದು ನೋಡ್ತೀನಿ ಯಾವ ವಸ್ತುನ ಮಾರ್ಬೋದು ಅಂತ.
ಹಾಗೆ ಕನಕಯ್ಯ ಮನೆ ಒಳಗಡೆ ಹೋಗಿ ಬೀರೋನ ಓಪನ್ ಮಾಡಿ ನೋಡಿದ್ರು. ಹಾಗೆ ಬೀರೋ ಓಪನ್ ಮಾಡಿದಾಗ ಅದರಲ್ಲಿ ಬೆಲೆ ಬಾಳುವ ವಸ್ತುಗಳು ಯಾವುದೂ ಇಲ್ಲ. ಅದನ್ನ ನೋಡಿ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು.
ಅರೆ, ಏನಿದು ಹೀಗಾಯ್ತಲ್ಲ, ಒಂದು ವಸ್ತು ಕೂಡ ಇಲ್ಲ. ಇಷ್ಟು ದಿನ ತೀರ್ಕೊಂಡಿರುವ ನನ್ನ ಹೆಂಡತಿಯ ಚಿನ್ನ ಇತ್ತು. ಒಂದೊಂದು ಚಿನ್ನವನ್ನು ಮಾರಿ ಅದರಿಂದ ಬರುವ ಹಣದಲ್ಲಿ ಅನ್ನದಾನವನ್ನು ಮಾಡಿದೆ. ಇವಾಗ ಒಂದು ಚಿನ್ನ ಕೂಡ ಇಲ್ಲ.
ಹಾಗೆ ಒಡವೆಗಳೆಲ್ಲ ಖಾಲಿಯಾಗಿದ್ರಿಂದ ಕನಕಯ್ಯನಿಗೆ ಏನ್ ಮಾಡೋದು ಅನ್ನೋದೇ ಅರ್ಥ ಆಗ್ಲಿಲ್ಲ. ಪಾಪ ಅವರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಹಾಗೆ ಅವರು ಯೋಚನೆ ಮಾಡ್ತಾ ಇದ್ದಾಗ ಅವರ ಹೊಲ ಅವರ ನೆನಪಿಗೆ ಬಂತು.
ಹಾ, ನನಗೆ ಹೊಲ ಇದೆ ಅಲ್ವಾ, ಇವಾಗಲೇ ಆ ಹೊಲದಲ್ಲಿ ವ್ಯವಸಾಯ ಮಾಡ್ತೀನಿ. 6 ತಿಂಗಳಲ್ಲಿ ಬೆಳೆನ ಬೆಳೆದು ಸಂತೆಯಲ್ಲಿ ಮಾರಿ ಹಣ ಸಂಪಾದನೆ ಮಾಡ್ತೀನಿ. ಆ ಹಣದಲ್ಲಿ ಅನ್ನದಾನವನ್ನು ಮಾಡ್ತೀನಿ.
ಹಾಗೆ ಕನಕಯ್ಯ ಮರುದಿನ ಅವರ ಹೊಲಕ್ಕೆ ಹೋದ್ರು. ಪಾಪ ಕನಕಯ್ಯನ ಹೊಲ ನೋಡಕ್ಕೆ ತುಂಬಾನೇ ಭಯಂಕರವಾಗಿತ್ತು. ಅಲ್ಲಿ ಏನೇನೋ ಗಿಡಗಳು ಬೇರೆ ಬಂದಿತ್ತು.
ಅಯ್ಯೋ, ನನ್ನ ಹೊಲ ದಾರುಣ ಸ್ಥಿತಿಯಲ್ಲಿದೆ. ಯಾವುದೇ ಏನಾದರೂ ಸರಿ, ಈ ಹೊಲವನ್ನು ಸ್ವಚ್ಛ ಮಾಡಿ ಭೂಮಿನ ಅಗಿಲೇಬೇಕು.
ಹಾಗಂತ ಕನಕಯ್ಯ ಹೊಲವನ್ನ ಉಳುಮೆ ಮಾಡಕ್ಕೆ ಶುರು ಮಾಡಿದ್ರು. ಆವಾಗ ಕನಕಯ್ಯನ ಸ್ನೇಹಿತನಾದ ವೀರಯ್ಯ ಅಲ್ಲಿಗೆ ಬಂದು ಕನಕಯ್ಯನ ಹತ್ರ ಈ ರೀತಿ ಕೇಳ್ದ.
ಏನ್ ಕನಕಯ್ಯ, ಏನ್ ಮಾಡ್ತಾ ಇದ್ಯಾ? ಏನ್ ಮಾಡೋದು, ಬರುವಂಥ ಏಕಾದಶಿಗೆ ಅನ್ನದಾನ ಮಾಡಬೇಕಲ್ವಾ, ಅದಕ್ಕೆ ಹಣ ಸಂಪಾದನೆ ಮಾಡಬೇಕು. ಅಯ್ಯೋ, ಈ ವಯಸ್ಸಲ್ಲಿ ಹಣ ಸಂಪಾದನೆ ಮಾಡ್ತೀಯ? ನೋಡು, ಒಂದು ಕ್ಷಣ ಕೂಡ ನಿನ್ನಿಂದ ಕರೆಕ್ಟಾಗಿ ನಿಲ್ಲಕ್ಕಾಗ್ತಾ ಇಲ್ಲ. ಹಂಗೆ ಹೀರೋನು ಹಣ ಸಂಪಾದನೆ ಮಾಡ್ತೀನಿ ಅಂತ ಹೇಗೆ ಹೇಳ್ತೀಯ? ಏನು ಮಾಡೋದು, ಈ ಹೊಲದಲ್ಲಿ ವ್ಯವಸಾಯವನ್ನು ಮಾಡಿ ಸಂತೆಯಲ್ಲಿ ಮಾರಿ ಹಣ ಸಂಪಾದನೆ ಮಾಡಬೇಕು ಅಂತ ಇದ್ದೀನಿ. ಸರಿಯಾಗಿದೆ ನಿನ್ನ ಮಾತು. ಒಂದ್ಸಲ ನಿನ್ನ ವಯಸ್ಸನ್ನ ಯೋಚನೆ ಮಾಡು. ನೀನಿನ್ನು ಹುಡುಗ ಅಲ್ಲ, ಆ ಸಮಯ ಎಲ್ಲ ಕಳೆದೋಯ್ತು. ಇವಾಗ ನೀನು ಹೊಟ್ಟೆ ತುಂಬ ಊಟ ಮಾಡಿ ಒಂದು ಕಡೆ ಕೂತ್ಕೊಂಡು ವಿಶ್ರಾಂತಿ ತಗೋಬೇಕು. ಹೀಗೇನೆ ಇರಬೇಕು. ನಾನು ಸ್ವಲ್ಪ ಹೊತ್ತು ಹೊಲಕ್ಕೆ ಹೋಗಿ ಬಂದರೆ ಸುಸ್ತಾಗುತ್ತೆ. ಹಾಗಿರುವಾಗ ನೀನು ಈ ವಯಸ್ಸಲ್ಲಿ ಏನು ಕೆಲಸ ಮಾಡ್ತೀಯ? ಏನು ಮಾಡೋದು ವೀರಯ್ಯ, ನನಗೆ ಈ ದಾರಿನ ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ಇಷ್ಟು ದಿನ ಮನೇಲಿರುವ ಚಿನ್ನ ಬೆಳೆ ಬಾಳುವ ವಸ್ತುಗಳನ್ನು ಮಾರಿ ಅನ್ನದಾನವನ್ನು ಮಾಡಿದೆ. ಆದರೆ ಇವಾಗ ನನ್ನ ಜೊತೆ ಏನೂ ಇಲ್ಲ. ಅದಕ್ಕೇ ವ್ಯವಸಾಯ ಮಾಡಬೇಕು ಅಂತ ಬಂದಿದ್ದೀನಿ. ಅರೆ, ಏನು ಕನಕಯ್ಯ ಇದು? ಈ ವರ್ಷ ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ದೆ ತಾನೆ? ಹೇಳಿದ ಮೇಲೆ ಆ ಅನ್ನದಾನಕ್ಕೆ ಬೇಕಾದ ಹಣವನ್ನು ನಾನೇ ಕೊಡ್ತೀನಲ್ವಾ? ಇಲ್ಲ ವೀರಯ್ಯ, ನೀನು ನಿನ್ನ ಕೈಲಾದ ಸಹಾಯವನ್ನು ಮಾಡು, ಬೇಡ ಅನ್ನಲ್ಲ. ಆದರೆ ನಾನು ಕೂಡ ಸ್ವಲ್ಪ ಹಣ ಖರ್ಚು ಮಾಡಬೇಕು ತಾನೆ? ಅದಕ್ಕೇನೆ ನಾನು ಈ ಕೆಲಸ ಮಾಡ್ತಿದ್ದೀನಿ, ನನಗೆ ಅಡ್ಡ ಬರಬೇಡ.
ಹಾಗಂತ ಕನಕಯ್ಯ ಹೇಳಿದ್ರಿಂದ ವೀರಯ್ಯನು ಏನೂ ಮಾಡಕ್ಕಾಗದೆ ಸರಿ ಅಂತ ಹೇಳಿ ಅಲ್ಲಿಂದ ಹೋದ. ಪಾಪ ಕನಕಯ್ಯ ಅವ್ರಿಗೆ ಮೈಕೈಯೆಲ್ಲ ನೋವಾದ್ರೂ ಕೂಡ ಆ ಹೊಲದಲ್ಲಿರುವ ಕಳೆಗಿಡಗಳು ಎಲ್ಲವನ್ನೂ ಕಿತ್ತಾಕಿದ್ರು.
ಇಲ್ಲಿರುವ ಗಿಡ ಮುಳ್ಳುಗಳನ್ನು ತೆಗೆಯಲು ಎಷ್ಟು ಸಮಯವಾಯಿತು. ಇವತ್ತು ನಾ ಭೂಮಿನ ಅಗೆಯೋದಿಲ್ಲ, ಆದರೆ ಭೂಮಿ ಅಗೆಯಲು ನನ್ನ ಜೊತೆ ಎತ್ತಿಲ್ಲ. ಇವತ್ತು ಮನೆಗೋಗಿ ನಾಳೆ ಬಂದು ಹೊಲನ ಅಗೀತೀನಿ.
ಹಾಗೆ ಕನಕಯ್ಯ ಆ ದಿನ ಇಡೀ ಕಷ್ಟಪಟ್ಟು ಮನೆಗೆ ವಾಪಸ್ ಹೋದ್ರು. ಮನೆಯಲ್ಲಿ ಅಡಿಗೆ ಮಾಡೋಕ್ಕೂ ಕೂಡ ದೇಹದಲ್ಲಿ ಬಲ ಇಲ್ಲ ಅನ್ನೋದ್ರಿಂದ ಅವರು ಆ ದಿನ ಹಸುವಿಂದಾನೆ ಮಲಗಿ ನಿದ್ದೆ ಮಾಡಿದ್ರು. ಮರುದಿನಾನೇ ಕನಕಯ್ಯ ಬೆಳಿಗ್ಗೆನೆ ಎದ್ದು ಆ ಊರಿನ ಮುಖ್ಯಸ್ಥರನ್ನ ನೋಡಕ್ಕೆ ಹೋದ್ರು. ಆ ಊರಿನ ಮುಖ್ಯಸ್ಥನ ಹೆಸರು ಜಗನ್ನಾಥರಾವ್.
ಏನು ಕನಕಯ್ಯ, ಇಲ್ಲಿಗೆ ಬಂದಿದ್ದೀಯಾ? ಅಯ್ಯ, ನಾನು ವ್ಯವಸಾಯ ಮಾಡಬೇಕು ಅಂತ ಇದ್ದೀನಿ. ನಿಮ್ಮ ಜೊತೆಯಲ್ಲಿರುವ ಎತ್ತನ್ನು ಕೊಟ್ಟರೆ ನಾನು ಭೂಮಿನ ಅಗಿದು ಸಂಜೆಗೆ ಎತ್ತನ್ನ ಕರ್ಕೊಂಬಂದ್ಬಿಡ್ತೀನಿ.
ಹಾಗೆ ಕನಕಯ್ಯ ಹೇಳಿದನ್ನ ಕೇಳಿ ಜಗನ್ನಾಥರಾವ್ಗೆ ನಗು ಬಂದ್ಬಿಡ್ತು.
ನಾನು ಕಿವಿಲಿ ಹೂ ಇಟ್ಕೊಂಡಿದ್ದೀನ? ನಿನ್ನ ವಯಸ್ಸೇನು, ನೀನು ಹೇಳೋದೇನು? ಈ ವಯಸ್ಸಲ್ಲಿ ನೀನು ವ್ಯವಸಾಯ ಹೇಗೆ ಮಾಡ್ತೀಯ? ಇಲ್ಲಯ್ಯ, ನಾನು ಪ್ರತಿ ವರ್ಷ ವೈಕುಂಠ ಏಕಾದಶಿಗೆ ಅನ್ನದಾನ ಮಾಡ್ತೀನಿ. ಆದರೆ ಈಗ ನನ್ನ ಜೊತೆ ಹಣ ಇಲ್ಲ. ಆ ಹಣ ಸಂಪಾದನೆ ಮಾಡಲಿಕ್ಕೆ ವ್ಯವಸಾಯ ಮಾಡಬೇಕು. ಅರೆ, ಈ ವಯಸ್ಸಲ್ಲಿ ನೀನು ಕಷ್ಟಪಡಬೇಕು ಅಂತ ಏನು ಅವಶ್ಯಕತೆ ಇದೆ? ನೀನು ನಿನ್ನ ಮನೆಯನ್ನು ಅಡ ಇಟ್ಟು ನನ್ನ ಜೊತೆ ಹಣ ತಗೋಬೋದಲ್ವಾ? ಇವತ್ತೋ ನಾಳೆ ಸಾಯುವಾಗಿದ್ಯಾ? ನೀನು ಸತ್ತರೆ ಆ ಮನೆ ನನಗೆ ತಾನೆ? ಏನು ಅಯ್ಯ, ಇಷ್ಟು ದಿನ ಮನೇಲಿರುವ ವಸ್ತುಗಳನ್ನು ಮಾರಿ ಇಷ್ಟು ದಿನ ಅನ್ನದಾನ ಮಾಡಿದೆ. ಆದರೆ ಈ ಸಲ ನಾನು ಸ್ವಂತವಾಗಿ ದುಡಿದು ಆ ಹಣದಲ್ಲಿ ಅನ್ನದಾನ ಮಾಡಬೇಕು ಅಂತ ಇದ್ದೀನಿ. ಅಯ್ಯ, ದಯವಿಟ್ಟು ಎತ್ತನ್ನು ಕೊಡಿ ಅಯ್ಯ. ಹಾಗೆಲ್ಲ ಕೊಡ್ಲಿಕ್ಕಾಗಲ್ಲ. ನೀನು ನನ್ನ ಜೊತೆ ಸಾಲ ತಗೊಂಡ್ರೆ ಮಾತ್ರ ನಿನಗೆ ಎತ್ತನ್ನ ಕೊಡ್ತೀನಿ, ಇಲ್ಲದಿದ್ರೆ ಕೊಡಲ್ಲ.
ಹಾಗೆ ಜಗನ್ನಾಥರಾವ್ ಹೇಳಿದ್ರಿಂದ ಪಾಪ ಕನಕಯ್ಯ ತುಂಬಾನೇ ಬೇಜಾರಿಂದ ಅಲ್ಲಿಂದ ಅವರ ಹೊಲಕ್ಕೆ ಹೋದ್ರು. ಹೊಲದಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ಅವರು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು.
ಸ್ವಾಮಿ ವೆಂಕಟೇಶ್ವರ, ಏನಪ್ಪ ಇದು? ಒಳ್ಳೆ ಕೆಲಸ ಮಾಡಲಿಕ್ಕೆ ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ.
ಎಲ್ಲರೂ ನನ್ನನ್ನು ಅವಮಾನ ಮಾಡ್ತಿದ್ದಾರೆ ಸ್ವಾಮಿ. ನಿಮ್ಮನ್ನೇ ನಂಬಿದ್ದೀನಿ, ನೀವೇ ನನ್ನ ಕಾಪಾಡಬೇಕು ಸ್ವಾಮಿ.
ಹಾಗೆ ಕನಕಯ್ಯ ತಾತ ಸ್ವಾಮಿಗಳ ಹತ್ರ ಬೇಡ್ಕೊಂಡು ಅಲ್ಲೇ ಮಲಗಿ ನಿದ್ದೆ ಮಾಡಿದ್ರು. ಕನಕಯ್ಯ ಬೇಡ್ಕೊಂಡಿದ್ದೆಲ್ಲವನ್ನು ಆ ಸ್ವಾಮಿ ಕೇಳಿಸ್ಕೊಂಡ್ರು. ಅವರಿಗೆ ಕನಕಯ್ಯನ ಮೇಲೆ ತುಂಬಾನು ಕರುಣೆ ಬಂತು. ಆದ್ರಿಂದ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ಕನಕಯ್ಯನ ಮುಂದೆ ಬಂದ್ರು. ಆ ಸಮಯದಲ್ಲಿ ಕನಕಯ್ಯ ಮಲಗಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರು. ಹೇಗಾದ್ರೂ ಮಾಡಿ ಇವರಿಗೆ ಸಹಾಯ ಮಾಡ್ಲೇ ಆಗ್ಬೇಕು ಅಂತ ವೆಂಕಟೇಶ್ವರ ಸ್ವಾಮಿ ಅನ್ಕೊಂಡ ತಕ್ಷಣ ಅವ್ರ ಮುಂದ್ಗಡೆ ಎರಡು ಎತ್ತುಗಳು ಪ್ರತ್ಯಕ್ಷವಾಯ್ತು. ಆ ಎತ್ತುಗಳ ಸಹಾಯದೊಂದಿಗೆ ಸ್ವಾಮಿ ನೆಲವನ್ನು ಉಳುಮೆ ಮಾಡಿದ್ರು. ಆಮೇಲೆ ಸ್ವಾಮಿಗಳು ಹೊಲದಲ್ಲಿ ಬೀಜಗಳನ್ನ ಹಾಕಿದ್ರು. ಹಾಗೆ ಬೀಜಗಳನ್ನ ಹಾಕಿದ ತಕ್ಷಣ ಗಿಡಗಳು ಬೆಳೀತಾ ಇತ್ತು. ಆವಾಗ ನಿದ್ದೆ ಮಾಡ್ತಾ ಇದ್ದ ಕನಕಯ್ಯನಿಗೆ ಎಚ್ಚರವಾಯ್ತು. ಕನಕಯ್ಯ ನಿದ್ದೆಯಿಂದ ಎದ್ದು ಅವರ ಹೊಲವನ್ನು ನೋಡಿದಾಗ ಅವರ ಹೊಲದಲ್ಲಿ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ವ್ಯವಸಾಯ ಮಾಡ್ತಾ ಇರೋದನ್ನ ನೋಡಿ ಕನಕಯ್ಯ ತುಂಬಾನು ಆಶ್ಚರ್ಯಪಟ್ರು. ಅವ್ರಿಗೆ ಏನಾಯ್ತು ಅನ್ನೋದೇ ಅರ್ಥ ಆಗ್ಲಿಲ್ಲ. ಹಾಗೆ ಅವರು ನೋಡ್ತಾ ಇದ್ದಾಗ್ಲೇ ಅವ್ರ ಹೊಲದಲ್ಲಿರುವ ಗಿಡಗಳಲ್ಲಿ ತರಕಾರಿಗಳು ಬೆಳೀತಾ ಇತ್ತು.
ನಿಜವಾಗ್ಲೂ ನನ್ನಿಂದ ನಂಬಕ್ಕಾಗ್ತಾ ಇಲ್ಲ. ಸ್ವಲ್ಪ ಸಮಯದ ಹಿಂದೆ ಈ ಹೊಲದಲ್ಲಿ ಏನೂ ಇರಲಿಲ್ಲ. ಆದರೆ ಸ್ವಾಮಿ, ನಿಮ್ಮ ದಯದಿಂದ ಈ ಹೊಲದಲ್ಲಿ ತರಕಾರಿಗಳು ಬೆಳೆದಿದೆ. ನಿಮಗೆ ತುಂಬ ಧನ್ಯವಾದಗಳು ಸ್ವಾಮಿ. ಒಳ್ಳೆಯವರಿಗೆ ಸಹಾಯ ಮಾಡೋದು ಬಿಟ್ಟರೆ ಇನ್ನು ನಾನು ಯಾರಿಗೆ ಸಹಾಯ ಮಾಡೋದು? ಅಯ್ಯ, ಈ ಹೊಲ ಸಾಧಾರಣವಾದ ಹೊಲವಲ್ಲ. ನಾನು ಸ್ವತಃ ನನ್ನ ಕೈಯಲ್ಲೇ ಅಗದಿರುವುದು. ಹಾಗೇನೇ ಈ ತರಕಾರಿಯನ್ನು ನಾನು ಬೆಳೆದಿದ್ದೀನಿ. ಈ ತರಕಾರಿಗೆ ಒಂದು ಪ್ರಾಮುಖ್ಯತೆ ಇದೆ. ನೀನು ಬದುಕಿರುವವರೆಗೂ ಈ ಗಿಡಗಳು ತರಕಾರಿಯನ್ನು ಕೊಡುತ್ತಲೇ ಇರುತ್ತೆ. ನೀನು ಒಂದು ನಿಮಿಷ ಕೂಡ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ಹಾಗೇನೆ ಈ ಗಿಡಗಳಿಗೆ ಒಂದು ತೊಟ್ಟು ನೀರು ಕೂಡ ಅವಶ್ಯಕತೆ ಇಲ್ಲ. ತುಂಬ ಧನ್ಯವಾದಗಳು ಸ್ವಾಮಿ. ಈ ಋಣನ ಈ ಜನ್ಮದಲ್ಲಿ ನಾನು ಮರೆಯೋದಿಲ್ಲ.
ಹಾಗಂತ ಕನಕಯ್ಯ ವೆಂಕಟೇಶ್ವರ ಸ್ವಾಮಿಯ ಕಾಲಿನಲ್ಲಿ ಬಿದ್ದು ಆಶೀರ್ವಾದನೂ ತಗೊಂಡ್ರು. ಹಾಗೆ ವೆಂಕಟೇಶ್ವರ ಸ್ವಾಮಿ ತನ್ನ ಭಕ್ತನಿಗೋಸ್ಕರ ಸಾಕ್ಷಾತ್ ಅವರೇ ಹೊಲದಲ್ಲಿ ಇಳಿದು ತರಕಾರಿಗಳನ್ನ ಬೆಳೆಸಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಗೋಪಾಲಪುರದಲ್ಲಿ ವಾಸ ಮಾಡುವ ಪ್ರಜೆಗಳು ಎಲ್ರೂ ಕೂಡ ಹಾಲ್ ವ್ಯಾಪಾರ ಮಾಡಿ ಅವ್ರ ಜೀವನಾನ ಸಾಗಿಸ್ತಾ ಇದ್ರು. ಒಬ್ಬೊಬ್ರು ಮನೆಯಲ್ಲೂ ಕೂಡ ಒಂದು ಹಸುನಾದ್ರೂ ಖಂಡಿತ ಇರ್ತಾ ಇತ್ತು. ಅವರೆಲ್ರೂ ಕೂಡ ಅವ್ರ ಹತ್ರ ಇರುವ ಹಸುಗಳನ್ನ ತುಂಬಾ ಜೋಪಾನವಾಗಿ ನೋಡ್ಕೊಳ್ತಾ ಇದ್ರು. ಆ ಹಸುವಿನ ಹಾಲನ್ನ ಕರೆದು ಅದನ್ನ ಪಟ್ಟಣದಲ್ಲಿರುವ ವ್ಯಾಪಾರಿಗಳಿಗೂ ಇಲ್ಲಾಂದ್ರೆ ಹಾಲು ಡಿಪೋಗಳಿಗೂ ಕೊಟ್ಟು ವ್ಯಾಪಾರ ಮಾಡ್ತಾ ಇದ್ರು. ಹಾಗೆ ಹಣ ಸಂಪಾದನೆ ಮಾಡಿ ಅವರೆಲ್ಲರೂ ಸಂತೋಷವಾಗಿ ಬಾಳ್ತಾ ಇದ್ರು. ಅದೇ ಊರಿನಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನ ಹತ್ರನೂ ಕೂಡ ಮನೆಯಲ್ಲಿ ಸುಮಾರು ಹಸುಗಳಿತ್ತು. ಅವನು ಕೂಡ ಹಾಲ್ ವ್ಯಾಪಾರ ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡ್ತಾ ಇದ್ದ.
ಇಲ್ನೋಡು ಗೌರಿ, ಹಸುವಿಗೆ ಹುಲ್ಲು ಕೊಟ್ಟೋ ಇಲ್ವಾ? ಮೊದಲೇ ಬಿಸಿಲು ಜಾಸ್ತಿ ಇದೆ, ನಾವು ಊಟ ಮಾಡದಿದ್ರೆ ತುಂಬ ಸುಸ್ತಾಗುತ್ತೆ. ಪಾಪ ಅದು ಕೂಡ ಹಾಗೇ ತಾನೇ.
ನೀವು ನನಗೆ ಇಷ್ಟೆಲ್ಲ ಹೇಳ್ಬೇಕಾರಿ? ನೀವು ಹಾಲು ಮಾರ್ಲಿಕ್ಕೆ ಹೊರಗೆ ಹೋದಾಗನೇ ನಾನು ಹಸುವಿಗೆ ಆಹಾರ ಕೊಟ್ಟೆ. ಹಾಗೇನೆ ಒಂದು 10 ನಿಮಿಷ ಹಿಂದೇನೆ ನಾನದಕ್ಕೆ ನೀರು ಕೊಟ್ಟೆ. ಇವಾಗ ಅದು ನಿದ್ರೆ ಮಾಡಿರುತ್ತೆ.
ಒಳ್ಳೆ ಕೆಲಸ ಮಾಡಿದೆ. ಅದು ಕೇವಲ ಪ್ರಾಣಿ ಮಾತ್ರ ಅಲ್ಲ, ನಮ್ಮ ಪಾಲಿನ ದೇವತೆ. ಅದು ಇರೋದ್ರಿಂದನೇ ನಾವು ಆರ್ಥಿಕವಾಗಿ ಚೆನ್ನಾಗಿದ್ದೀವಿ.
ಹಾಗೆ ಕನಕಯ್ಯ ಹಾಗೂ ಗೌರಿ ಇಬ್ರು ಮಾತಾಡ್ತಾ ಇದ್ರು. ಕನಕಯ್ಯ ವೆಂಕಟೇಶ್ವರ ಸ್ವಾಮಿಯ ಭಕ್ತನಾಗಿದ್ದ. ಹೀಗಿರುವಾಗ ಒಂದಿನ ಕನಕಯ್ಯ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗ ಹೋಗುವ ದಾರಿಯಲ್ಲಿ ಅವನು ವೀರಯ್ಯನನ್ನ ನೋಡ್ದ.
ಇಲ್ನೋಡು ಕನಕಯ್ಯ, ನಿನಗೆ ನನ್ನ ಹಸು ಗೊತ್ತು ತಾನೆ? ಅದೇ ಕಲ್ಯಾಣಿ. ಅದಕ್ಕೆ ಹುಷಾರಿಲ್ಲ, ಅದರಿಂದ 4 ದಿನದಿಂದ ಹಾಲು ಕೊಡಲಿಲ್ಲ. ಅದನ್ನು ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು, ಆದರೆ ನನ್ನ ಜೊತೆ ಹಣ ಇಲ್ಲ. ಅಯ್ಯೋ ಹೌದಾ? ಹುಷಾರಿಲ್ದ ಹೋದರೆ ನಮಗೆ ಆಗೋದಿಲ್ಲ, ಆ ಹಸು ಮಾತ್ರ ಹೇಗೆ ತಡ್ಕೊಳ್ಳುತ್ತೆ? ತಗೋ, ಮೊದಲು ಈ ಹಣ ತಗೊಂಡು ಹಸುವನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗು.
ಹಾಗೆ ಕನಕಯ್ಯ ಕೊಟ್ಟ ಹಣದಲ್ಲಿ ವೀರಯ್ಯ ಹುಷಾರಿಲ್ಲದೆ ಇರುವ ಅವನ ಹಸುನ ಕರ್ಕೊಂಡು ಪಟ್ಟಣದಲ್ಲಿರುವ ಪಶು ಆಸ್ಪತ್ರೆಗೆ ಹೋದ. ಅಲ್ಲಿ ಡಾಕ್ಟರ್ ಹಸುವಿಗೆ ವೈದ್ಯನೂ ಮಾಡಿದ್ರು, ಹಾಗೇನೆ ಔಷಧಿನೂ ಬರೆದ್ಕೊಟ್ರು. ಹಾಗೆ ಕನಕಯ್ಯ ತನ್ನ ಹಸುನ ಕರ್ಕೊಂಡು ಊರಿಗೆ ಅಲ್ಲಿಂದ ವಾಪಸ್ ಬರ್ತಾ ಇದ್ದ. ರಾತ್ರಿ ಸಮಯ ಆಗಿದ್ರಿಂದ ಕನಕಯ್ಯ ಹಾಗೂ ಅವನ ಹಸು ಇಬ್ರು ಕೂಡ ಒಂದ್ ಮರದ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ತಗೊಳ್ತಾ ಇದ್ರು.
ತುಂಬ ಕತ್ತಲಾಯಿತು, ನನಗೂ ಕೂಡ ಯಾಕೋ ತುಂಬ ಸುಸ್ತಾಗ್ತಾ ಇದೆ. ನನ್ನ ಸಹಾಯಕ್ಕೆ ನನ್ನ ಹೆಂಡ್ತಿನ ಕೂಡ ಕರ್ಕೊಂಬಂದಿದ್ರೆ ಚೆನ್ನಾಗಿರ್ತಿತ್ತು. ಕಲ್ಯಾಣಿ ಹಸುವನ್ನು ಮನೆಗೆ ಕರ್ಕೊಂಡೋಗ್ಲಿಕ್ಕೆ ಸಹಾಯ ಮಾಡಿರ್ತಾಳೆ.
ಹಾಗೆ ವೀರಯ್ಯ ಅವನ ಹೆಂಡತಿಯ ಬಗ್ಗೆ ಯೋಚನೆ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇದ್ದಾಗ ಆ ಸಮಯದಲ್ಲಿ ವೀರಯ್ಯನ ಹೆಂಡತಿಯಾದ ಸುಲೋಚನಾ ಅವನ ಹತ್ರ ಬಂದ್ಲು. ಸುಲೋಚನಾ ಬಂದಿದ್ದನ್ನ ನೋಡಿ ವೀರಯ್ಯ ತುಂಬಾನೂ ಆಶ್ಚರ್ಯಪಟ್ಟ.
ಏನ್ರಿ ಇದು, ಹೀಗೆ ಮರದ ಹತ್ರ ಕೂತ್ಕೊಂಡಿದ್ದೀರಾ? ನಿಮ್ಗೋಸ್ಕರ ನಾನು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೆ. ಇಷ್ಟೊತ್ತಾಗಿ ನೀವು ಬಂದಿಲ್ಲ ಅಂತ ನಿಮ್ನ ಹುಡ್ಕೊಂಡು ನಾನೇ ಬಂದೆ. ಸರಿ ಬನ್ನಿ, ಮನೆಗೆ ಹೋಗೋಣ.
ಹಾಗೆ ಹೇಳಿ ಸುಲೋಚನಾ ಹಸುವಿನ ಕುತ್ತಿಗೆಯಲ್ಲಿದ್ದ ಹಗ್ಗ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ಲು. ಈಗಾಗ್ಲೇ ತುಂಬಾನೇ ಸುಸ್ತಾಗಿದ್ದ ವೀರಯ್ಯ ಕೂಡ ಸುಲೋಚನಾ ಹಿಂದೆನೆ ನಡ್ಕೊಂಡು ಹೋಗ್ತಾ ಇದ್ದ. ಹಾಗೆ ಸ್ವಲ್ಪ ದೂರ ಹೋಗ್ತಾ ಇದ್ದಾಗ ಯಾರೋ ಅಳುವ ಶಬ್ದ ಅವ್ರಿಗೆ ಕೇಳಿಸ್ತು.
ಅರೆ, ಈ ಸಮಯದಲ್ಲಿ ಯಾರು ಅಳ್ತಾ ಇರೋದು? ಸುಲೋಚನಾ, ನಿನಗೆ ಅಳುವ ಶಬ್ದ ಕೇಳ್ತಾ ಇದೆಯಾ?
ಹೌದು ರೀ, ನನಗೂ ಕೂಡ ಯಾರೋ ಅಳುವ ಶಬ್ದ ಕೇಳಿಸ್ತಾ ಇದೆ. ಈ ಸಮಯದಲ್ಲಿ ಯಾರ್ರೀ ಅಳ್ತಾ ಇರೋದು?
ಹಾಗಂತ ಸುಲೋಚನಾ ಹಾಗೂ ವೀರಯ್ಯ ಇಬ್ರು ಹುಡುಕಿ ನೋಡಿದ್ರು. ಆದ್ರೆ ಅಲ್ಲಿ ಯಾರೂನೂ ಇಲ್ಲ. ಆದ್ರಿಂದ ಅವ್ರ ಪಾಡಿಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ದೂರ ಹೋದಾಗ ಒಬ್ಳು ಆಕೆ ಕೊಳದ ಹತ್ರ ಕೂತ್ಕೊಂಡು ಅಳ್ತಾ ಇದ್ರು.
ಯಾರೋ ಹೆಂಗ್ಸುರಿ ಆ ಕೊಳದತ್ರ ಕೂತ್ಕೊಂಡು ಅಳ್ತಾ ಇದ್ದಾರೆ. ನೀವಿಲ್ಲೇ ನಿಂತಿರಿ, ನಾನು ಏನು ವಿಚಾರ ಅಂತ ಹೋಗಿ ನೋಡ್ಕೊಂಬರ್ತೀನಿ.
ನೀನು ಒಬ್ಳೇ ಹೋಗೋದು ಸರಿಯಿಲ್ಲ, ನಿನ್ ಜೊತೆಗೆ ನಾನು ಕೂಡ ಬರ್ತೀನಿ ಬಾ.
ಹಾಗಂತ ಹೇಳಿ ಸುಲೋಚನಾ ವೀರಯ್ಯ ಇಬ್ರು ಆ ಕೊಳದ ಹತ್ರ ಕೂತ್ಕೊಂಡಿದ್ದ ಆಕೆ ಹತ್ರ ಹೋಗಿ ಅವಳ ಹೆಗ್ಲಲ್ಲಿ ಕೈಯಿಟ್ಟ ತಕ್ಷಣ ಆಕೆ ಒಂದು ದೆವ್ವವಾಗಿ ಬದ್ಲಾದ್ಲು. ಹಾಗೆ ಆ ಭಯಂಕರವಾದ ದೆವ್ವ ಗಾಳಿಯಲ್ಲಿ ಹಾರ್ಕೊಂಡು ಕಲ್ಯಾಣಿ ಹಸುವಿನ ಹತ್ರ ಬಂತು. ಒಂದೇ ಒಂದು ಕ್ಷಣದಲ್ಲಿ ಆ ದೆವ್ವನೂ ಕಲ್ಯಾಣಿ ಹಸುನು ಅಲ್ಲಿಂದ ಮಾಯವಾದ್ರು. ಸುಲೋಚನಾ ಹಾಗೂ ವೀರಯ್ಯ ಇಬ್ರು ಹಸು ಎಲ್ಲಿದೆ ಅಂತ ಹುಡುಕ್ತಾ ಇದ್ರು. ಎಷ್ಟೇ ಹುಡುಕಿದ್ರೂ ಅವರಿಗೆ ಹಸು ಸಿಗ್ಲೇ ಇಲ್ಲ. ಆದ್ರಿಂದ ಬೇರೆ ದಾರಿಲ್ಲದೆ ಅವರಿಬ್ರು ಊರೊಳಗಡೆ ಹೋಗಿ ಊರಿನವರ ಹತ್ರ ಏನ್ ನಡೀತು ಅನ್ನೋದನ್ನ ಹೇಳಿದ್ರು.
ಅರೆ, ಆಶ್ಚರ್ಯವಾಗಿದೆ! ಹಸು ಹೇಗೆ ಮಾಯವಾಯಿತು? ಅದು ಹೇಗೆ ಸಾಧ್ಯ?
ಬಾವಿ ಹತ್ರ ಒಂದು ಹೆಂಗ್ಸು ಕೂತ್ಕೊಂಡು ಅಳ್ತಾ ಇತ್ತು. ನಾನು ಅವರ ಬಳಿ ಹೋದೆ. ಆ ಹೆಂಗ್ಸು ಒಂದೇ ಸಲ ಹಾರಿ ಬಂದು ಹಸುವಿನ ಬಳಿ ನಿಂತ್ಕೊಂಡ್ರು. ಒಂದೇ ಸಲಕ್ಕೆ ಆ ಹಸು ಮತ್ತು ಆ ದೆವ್ವದ ರೂಪದಲ್ಲಿ ಇದ್ದ ಹೆಂಗಸು ಮಾಯವಾದ್ರು. ನಮಗೆ ಅಂತ ಇರೋದು ಒಂದೇ ಒಂದು ಹಸು. ಇವಾಗ ಆ ಕಲ್ಯಾಣಿ ಹಸು ಎಲ್ಲಿದೆಯೋ ಏನ್ ಮಾಡ್ತಾ ಇದೆಯೋ ಗೊತ್ತಿಲ್ಲ.
ಹಾಗೆ ಸುಲೋಚನಾ ವೀರಯ್ಯ ಇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಅವರ ಪರಿಸ್ಥಿತಿಯನ್ನ ನೋಡಿ ಊರಿನವರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆದ್ರೆ ಅವ್ರಿಗೆ ಭಯನೂ ಉಂಟಾಯ್ತು. ಮರುದಿನ ಬೆಳಿಗ್ಗೆ ಯಾವಾಗ್ಲೂ ತರ ಕನಕಯ್ಯ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅವ್ರ ಹತ್ರ ಈ ರೀತಿ ಬೇಡ್ಕೊಂಡ.
ಸ್ವಾಮಿ, ಆ ವೀರಯ್ಯ ಪಾಪ, ಅವನ ಹಸು ಕಾಣ್ತಾನೇ ಇಲ್ಲ. ಅವನು ತುಂಬ ದುಃಖದಲ್ಲಿದ್ದಾನೆ. ಪಾಪ, ಆ ಹಸುವನ್ನೇ ನಂಬಿ ಜೀವನ ಮಾಡ್ತಾ ಇದ್ದ. ಗೋವಿಂದ, ನೀನೇ ಆ ಹಸುವನ್ನು ಕಾಪಾಡಬೇಕಪ್ಪ.
ಹಾಗೆ ಕನಕಯ್ಯ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ. ಕನಕಯ್ಯನ ಮನೆಯ ಪಕ್ಕದಲ್ಲೇ ಸುಜಾತಮ್ಮ ಅನ್ನುವ ಒಬ್ರು ಆಕೆ ಇದ್ರು. ಅವ್ರ ಹತ್ರನೂ ಹಾಲು ಕೊಡುವ ಒಂದು ಹಸು ಇತ್ತು.
ಆ ವೀರಯ್ಯ ಸುಲೋಚನ ಮಾತು ಕೇಳಿದಾಗಿಂದ ನನಗೂ ಕೂಡ ತುಂಬಾನೇ ಭಯ ಆಗ್ತಿದೆ. ನನ್ನ ಹಸುಗೂ ಏನಾಗುತ್ತೆ ಅಂತ ಭಯ ಆಗ್ತಿದೆ.
ಹಾಗಂತ ಸುಜಾತಮ್ಮ ಅವರ ಹಸುವಿನ ಹತ್ರ ಕೂತ್ಕೊಂಡು ಬೇಜಾರ್ ಮಾಡ್ಕೊಳ್ತಿದ್ರು. ಆವಾಗ ಒಬ್ಳು ಸ್ತ್ರೀ ನೀರ್ ಬೇಕು ಅಂತ ಕೇಳ್ಕೊಂಡು ಸುಜಾತ ಮನೆಗೆ ಬಂದ್ಲು.
ಯಾರಮ್ಮ ನೀನು? ಇದುವರೆಗೆ ಈ ಊರಲ್ಲಿ ನಿನ್ನ ನೋಡ್ಲೇ ಇಲ್ಲ. ಮುಖ ಪರಿಚಯ ಇದ್ರೆ ಮಾತ್ರ ನೀರ್ ಕೊಡ್ತೀರಾ? ದಯವಿಟ್ಟು ನನಗೆ ಸ್ವಲ್ಪ ಕುಡಿಲಿಕ್ಕೆ ನೀರ್ ಕೊಡಿ.
ಹಾಗಂತ ಆ ಸ್ತ್ರೀ ಕೇಳಿದಾಗ ಸುಜಾತಮ್ಮ ಮನೆಯೊಳಗಡೆ ಹೋಗಿ ಕುಡಿಯಕ್ಕೆ ನೀರನ್ನ ತಗೊಂಡ್ ಬಂದು ಹೊರಗಡೆ ಬಂದು ನೋಡಿದ್ರೆ ಅಲ್ಲಿ ಆ ಸ್ತ್ರೀ ಇಲ್ಲ. ಆ ಸ್ತ್ರೀ ಮಾತ್ರವಲ್ಲ, ಸುಜಾತಮ್ಮನ ಹಸು ಕೂಡ ಅಲ್ಲಿ ಇತ್ತಿಲ್ಲ. ಸುಜಾತಮ್ಮ ತಕ್ಷಣ ಹೊರಗಡೆ ಬಂದು ನೋಡಿದಾಗ ಆ ಸ್ತ್ರೀ ಸುಜಾತಮ್ಮನ ಹಸುವನ್ನ ಎಳ್ಕೊಂಡು ಹೋಗ್ತಾ ಇದ್ಲು.
ಇಲ್ನೋಡಮ್ಮ, ನಿತ್ಕೋ, ನನ್ನ ಹಸುನ ಎಲ್ಲಿ ಕರ್ಕೊಂಡೋಗ್ತಿದೀಯಾ? ನನ್ನ ಹಸುನ ಬಿಟ್ಬಿಡು.
ಹಾಗಂತ ಸುಜಾತಮ್ಮ ಕರೆದಾಗ ಹೋಗ್ತಾ ಇದ್ದ ಆ ಸ್ತ್ರೀ ಹಿಂದೆ ತಿರುಗಿ ನೋಡಿದ್ಲು. ಅಷ್ಟೇ, ಒಂದೇ ಕ್ಷಣದಲ್ಲಿ ಆ ಸ್ತ್ರೀ ಭಯಂಕರವಾದ ದೆವ್ವದ ರೂಪಕ್ಕೆ ಬದಲಾದ್ಲು. ಅಷ್ಟು ಭಯಂಕರವಾದ ಆ ದೆವ್ವವನ್ನು ನೋಡಿ ಸುಜಾತಮ್ಮ ತುಂಬಾನೇ ಹೆದರಿದ್ರು. ಹಾಗೆ ಒಂದೇ ಕ್ಷಣದಲ್ಲಿ ಆ ದೆವ್ವ ಹಾಗೂ ಅವರ ಹಸು ಇಬ್ರು ಅಲ್ಲಿಂದ ಮಾಯವಾದ್ರು. ಆವಾಗ ಸುಜಾತಮ್ಮ ಜೋರಾಗಿ ಕಿಚ್ಚಾಡಿದ್ರಿಂದ ಊರಿನವರು ಎಲ್ರೂ ಅವ್ರ ಹತ್ರ ಬಂದ್ರು.
ಏನಾಯ್ತು? ಯಾಕೆ ಹಂಗೆ ಬೊಬ್ಬೆ ಆಗ್ತಿದ್ರಿ ಸುಜಾತಮ್ಮ?
ಒಂದು ಹೆಂಗ್ಸು ತುಂಬಾ ದಾಹ ಆಗ್ತಿದೆ, ಸ್ವಲ್ಪ ನೀರ್ ಕುಡಿ ಅಂತ ನಮ್ಮ ಮನೆ ಹತ್ರ ಬಂದಿದ್ರು. ನಾನು ಅಡುಗೆ ಮನೆಯೊಳಗೆ ಹೋಗಿ ನೀರ್ ತಗೊಂಬರಷ್ಟ್ರಲ್ಲಿ ನನ್ನ ಹಸುವನ್ನು ಕರ್ಕೊಂಡು ಹೋಗ್ಬಿಟ್ಲು. ಅವಳು ಸಾಧಾರಣವಾದ ಹೆಂಗ್ಸಲ್ಲ, ಅದು ಒಂದು ದೆವ್ವ.
ಹಾಗಂತ ಹೇಳಿ ಸುಜಾತಮ್ಮ ತುಂಬಾ ಜೋರಾಗಿ ಅಳ್ತಾ ಇದ್ರು.
ನಿನ್ನೆ ವೀರಯ್ಯನವರ ಹಸು ಕೂಡ ಹೀಗೇನೆ ಕಾಣದೆ ಹೋಗಿದ್ದು ರೀ. ವೀರಯ್ಯನವರ ಹಸು ಮಾತ್ರವಲ್ಲ, ಊರಲ್ಲಿ ತುಂಬಾ ಜನರ ಹಸು ಕೂಡ ಹೀಗೇನೆ ಮಾಯವಾಗ್ತಿದೆ. ಆದ್ರೆ ಊರಿನ ಜನರು ಯಾವುದೋ ಒಂದು ಹುಲಿ ಹಾವನ್ನು ಏನೋ ನಾಶ ಮಾಡ್ತಿದೆ ಅಂತ ತಿಳ್ಕೊಂಡಿದ್ದು. ಇವಾಗ ಗೊತ್ತಾಯ್ತು ರೀ, ಈ ಕೆಲ್ಸ ಮಾಡೋದು ಹುಲಿಯಲ್ಲ ದೆವ್ವ ಅಂತ.
ಹೇಗಾದ್ರೂ ಆ ಹಸುಗಳನ್ನ ದೆವ್ವದಿಂದ ನಾವೇ ಕಾಪಾಡ್ಕೊಳ್ಬೇಕು ರೀ. ಹಾಗೆ ಗೌರಿ ಹೇಳಿದ್ರಿಂದ ಕನಕಯ್ಯ ಈ ರೀತಿ ಹೇಳ್ದ.
ನಮಗೆ ಆ ದೇವ್ರು ಬಿಟ್ಟರೆ ಬೇರೆ ದಿಕ್ಕೇ ಇಲ್ಲ. ನಾವು ಇವಾಗಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಕಷ್ಟಗಳನ್ನು ಹೇಳೋಣ.
ಹಾಗೆ ಗೌರಿ ಹಾಗೂ ಕನಕಯ್ಯ ಅವ್ರ ಜೊತೆನೆ ಊರಿನವರು ಎಲ್ರೂ ಕೂಡ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋದ್ರು. ಅಲ್ಲಿ ಸ್ವಾಮಿಗೆ ದೀಪ ಹಚ್ಚಿ ಇಟ್ಟು ಅವ್ರ ಹತ್ರ ಈ ರೀತಿ ಬೇಡ್ಕೊಂಡ್ರು.
ಸ್ವಾಮಿ, ಈ ಊರಲ್ಲಿರುವ ಜನರೆಲ್ಲ ಹಸುವನ್ನೇ ನಂಬಿ ಜೀವನ ಮಾಡ್ತಿದ್ದಾರೆ. ಅವುಗಳನ್ನು ನಮ್ಮ ಸ್ವಂತ ಮಕ್ಕಳಾಗಿ ನೋಡ್ಕೊಳ್ತೀವಿ. ಇವಾಗ ಅದೆಲ್ಲ ಎಲ್ಲಿ ಮಾಯ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ದುಷ್ಟಶಕ್ತಿ ನಮ್ಮ ಊರಲ್ಲಿರುವ ಹಸುವನ್ನು ಮಾಯ ಮಾಡ್ತಿದೆ. ನಿಮ್ಮನ್ನು ಬಿಟ್ಟರೆ ನಮಗೆ ಬೇರೆ ದಿಕ್ಕಿಲ್ಲ ಸ್ವಾಮಿ. ನೀವೇ ನಮ್ಮ ಹಸುವನ್ನು ಕಾಪಾಡಬೇಕಪ್ಪ. ನಿಮ್ಮನ್ನು ಬಿಟ್ಟರೆ ನಮಗೆ ಬೇರೆ ದಿಕ್ಕೇ ಇಲ್ಲ ಸ್ವಾಮಿ.
ಹಾಗಂತ ಊರಿನವರು ಎಲ್ರೂ ಕೂಡ ಬೇಡ್ಕೊಂಡ್ರು. ಆವಾಗ ಶ್ರೀ ವೆಂಕಟೇಶ್ವರ ಸ್ವಾಮಿ ಆ ದೆವ್ವದ ಗುಹೆ ಹತ್ರ ಪ್ರತ್ಯಕ್ಷವಾದ್ರು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಗುಹೆಯೊಳಗಡೆ ಹೋಗಿ ನೋಡಿದಾಗ ಅಲ್ಲಿ ಸುಮಾರು ಹಸುಗಳನ್ನ ಆ ದೆವ್ವ ಕಟ್ಟಿ ಹಾಕಿತ್ತು. ಅದು ಮಾತ್ರವಲ್ಲದೆ ಒಂದು ಅಗ್ನಿಕುಂಡದ ಮುಂದ್ಗಡೆ ಕೂತ್ಕೊಂಡು ಆ ದೆವ್ವ ಏನೇನೋ ಮಂತ್ರಗಳನ್ನ ಹೇಳ್ತಿತ್ತು.
ಯಾರು ನೀನು? ಇಲ್ಲೇನು ಮಾಡ್ತಾ ಇದ್ದೀಯಾ?
ಇಲ್ಲಿ ನಾನು ಗೋವುಗಳ ಯಜ್ಞವನ್ನು ಮಾಡ್ತಾ ಇದ್ದೀನಿ. ಈ ಗೋವುಗಳನ್ನು ಯಜ್ಞಕ್ಕೆ ಬಲಿಕೊಟ್ಟು ತುಂಬಾ ಶಕ್ತಿಯನ್ನು ಪಡಿತೀನಿ.
ಹಸು ದೇವರಿಗೆ ಸಮಾನವಾದದ್ದು. ಅಂಥ ಹಸುವನ್ನು ಪೂಜೆ ಮಾಡಬೇಕೇ ಹೊರತು ಈ ರೀತಿ ನಾಶ ಮಾಡಬಾರದು.
ಇವಾಗಲೂ ಕಾಲ ಮಿಂಚಿಲ್ಲ. ಈ ಹಸುಗಳನ್ನು ಬಿಟ್ಟು, ಈ ಊರನ್ನು ಬಿಟ್ಟು ಹೋಗು.
ಇಲ್ಲ, ನಾನು ಈ ಯಾಗವನ್ನು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಸಲ ನಾನು ತೀರ್ಮಾನ ಮಾಡಿದ್ರೆ ಮತ್ತೆ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ.
ಹಾಗೆ ಆ ದೆವ್ವ ಹೇಳಿದನ್ನ ಕೇಳಿ ಸ್ವಾಮಿಗೆ ತುಂಬಾನು ಕೋಪ ಬಂತು. ತಕ್ಷಣ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ದೆವ್ವದ ತಲೆಯನ್ನ ಕತ್ತರಿಸಿದ್ರು. ಆಮೇಲೆ ಆ ದೆವ್ವವನ್ನು ಅಗ್ನಿಕುಂಡದಲ್ಲಿ ಹಾಕಿದ್ರು. ಹಾಗೆ ಆ ದೆವ್ವ ಅಲ್ಲಿ ಸುಟ್ಟು ಬೂದಿಯಾಯಿತು. ಆಮೇಲೆ ಆ ಹಸುಗಳನ್ನ ಕರ್ಕೊಂಡು ಸ್ವಾಮಿ ಊರಿನೊಳಗಡೆ ಹೋದ್ರು.
ನಮ್ಮ ಹಸುವನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಈ ಹಸುಗಳ ಮಧ್ಯ ಸಾಕ್ಷಾತ್ ಶ್ರೀಕೃಷ್ಣನ ಹಾಗೆ ಕಾಣ್ತಾ ಇದ್ದೀರಾ.
ಹಾಗೆ ಹಸುಗಳನ್ನು ಕಾಪಾಡಿ ವೆಂಕಟೇಶ್ವರ ಸ್ವಾಮಿ ಅವರೆಲ್ಲರಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು.